ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಲೋಕಸಭಾ ಅಧಿವೇಶನ ನಡೀತಾ ಇದೆ. ಯಾಕೋ ಆಡಳಿತ ಪಕ್ಷದ ಎಲ್ಲರೂ ವಿಪಕ್ಷಗಳ ಎಲ್ಲರನ್ನ ಗುಡಿಸಿ ಗುಂಡಾಂತರ ಮಾಡ್ತಾ ಇದ್ದಾರೆ. ಎಲ್ಲರೂ ಗುಡಿಸಿ ಗುಡ್ಡೆ ಹಾಕಿದ ಮೇಲೆ ಅದರಲ್ಲಿ ಯಾವಾಗಲೂ ರಾಹುಲ್ ಗಾಂಧಿಯನ್ನ ಗುಡಿಸೋಕೆ ಕಾಯ್ತಾ ಇರೋ ವ್ಯಕ್ತಿ ಒಬ್ಬರಿದ್ದಾರೆ. ಅವರು ಮೇಲಕ್ಕೆ ಎದ್ರೆ ಸಾಕು, ರಾಹುಲ್ ಆಗಿ ಒಳಗೆ ಪುಕ ಪುಕ ಅಂತ ಎದೆ ಹೊಡ್ಕೊಳ್ಳೋಕೆ ಶುರು ಮಾಡುತ್ತೆ. ಎಲ್ಲಿ ನಮ್ಮ ವಂಶದ ಜಾತಕವನ್ನೆಲ್ಲ ಜಾಲಾಡಿ ಬಿಡ್ತಾರೋ ಅನ್ಸುತ್ತೆ. ಅವರ ಹೆಸರೇ anurag thakur. ಇನ್ನು ವಿಪಕ್ಷ ನಾಯಕ rahul gandhi ಭಾಷಣವನ್ನೇ ಮಾಡಿಲ್ಲ. ಅದಕ್ಕೂ ಮೊದಲೇ anurag thakur ಬಿಸಿಯಾದ ಕಜ್ಜಾಯದ ಹಾಗೆ ಬಿಸಿಯನ್ನ ಮುಟ್ಟಿಸಿದ್ದಾರೆ. ಆಡಳಿತದಲ್ಲಿರೋ ನಾಯಕರು ಉತ್ತರವನ್ನ ಕೊಡ್ತಾ ಇದ್ರೆ ವಿಪಕ್ಷಗಳು ಒಂದೇ ರೀತಿಯಾದ ಆರೋಪವನ್ನ ಮಾಡ್ತಾ ಇದ್ದಾರೆ. ಅದರಲ್ಲೂ ಸ್ವಲ್ಪ ವ್ಯತ್ಯಾಸಗಳು ಕಾಣಿಸ್ತಾ ಇವೆ. ಆದರೆ ಬಹುತೇಕ ವಿಪಕ್ಷ ನಾಯಕರೆಲ್ಲ ಪಾಕಿಸ್ತಾನದ ಏಜೆಂಟರ ಹಾಗೆ ವರ್ತನೆಯನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಮೋದಿ ಪರ ಸಂಸದರು ಹೇಳಿದ ಕೆಲವೊಂದು ವಿಚಾರಗಳು ಗಂಭೀರವಾಗಿ ಯೋಚನೆ ಮಾಡಲೇಬೇಕಾದ ವಿಷಯಗಳು. ಹಾಗಾದ್ರೆ ಲೋಕಸಭೆಯಲ್ಲಿ ಏನಾಗಿದೆ ಅನ್ನೋದನ್ನ ಹೈಲೈಟ್ಸ್ ಆಗಿ ಚಿಕ್ಕದಾಗಿ ಏನಾಗಿದೆ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಪ್ರಧಾನಿ ಮೋದಿ ಅವರ ಮೂರನೇ ಅವಧಿಯಲ್ಲಿ ಈಗಾಗಲೇ ಬಹಳಷ್ಟು ಅಧಿವೇಶನಗಳು ನಡೆದಿವೆ. ಅದರಲ್ಲಿ ಕುತೂಹಲವನ್ನು ಹುಟ್ಟಿಸಿದ್ದು ಅಂದರೆ ಕಳೆದ ಬಾರಿ ವಕ್ಫ್ ತಿದ್ದುಪಡಿಯ ಕಲಾಪ. ಅದನ್ನು ಬಿಟ್ಟರೆ ಈಗ ರೋಚಕತೆಯ ಕಲಾಪವೊಂದು ನಡೀತಾ ಇದೆ. ಯಾಕಂದ್ರೆ ಈ ಬಾರಿ ಬಹಳಷ್ಟು ಪಾಕಿಸ್ತಾನಿ ಏಜೆಂಟರು, ಅಂದರೆ ನಮ್ಮ ವಿಪಕ್ಷದ ನಾಯಕರು, ಸಂಸದರು ಪ್ರಶ್ನೆಗಳನ್ನು ಭಾರತದ ವಿರುದ್ಧವಾಗಿ ಕೇಳ್ತಾ ಇದ್ದಾರೆ. ಅದರಲ್ಲೂ operation Sindoor ಇಟ್ಕೊಂಡು ತಂದೂರಾಗಿರೋ ಪಾಕಿಸ್ತಾನದ ಪರವಾಗಿ ಮಾತಾಡ್ತಾ ಇದ್ದಾರೆ. ಅದರಲ್ಲೂ ಪಾಕಿಸ್ತಾನದ ಮೊದಲ ಏಜೆಂಟ್ ಗೌರವ್ ಗೊಗೊಯಿ ಸೇರಿ ಬಹಳಷ್ಟು ಜನರು ಒಂದೇ ಪ್ರಶ್ನೆಯನ್ನ ತಿರುಗಿಸಿ ತಿರುಗಿಸಿ ಕೇಳಿದ್ರು. ಅದಕ್ಕೆ ಮುಟ್ಟಿ ನೋಡಿಕೊಳ್ಳೋ ಹಾಗೆ ರಾಜನಾಥ್ ಸಿಂಗ್ ಮತ್ತೆ ವಿದೇಶಾಂಗ ಸಚಿವ ಜೈಶಂಕರ್ ಉತ್ತರವನ್ನು ಕೊಟ್ಟರು. ಇಲ್ಲಿ ವಿಪಕ್ಷ ನಾಯಕರು ಒಂದೊಂದು ಪ್ರಶ್ನೆಯನ್ನು ಹಿಡ್ಕೊಂಡು ಬಂದರೆ ಅದಕ್ಕೆ NDA ನಾಯಕರು, ಸಂಸದರು ಕೌಂಟರ್ ಕೊಡ್ತಾನೇ ಇದ್ರು. ಸದ್ಯಕ್ಕೆ ಯಾವುದು ಮುಗಿಯಲ್ಲ ಅನ್ನೋದು ಗೊತ್ತಿದೆ, ಅದನ್ನು ಎಲ್ಲ ಚಾನೆಲ್ಗಳು ಹೇಳುತ್ತವೆ. ಅದೆಲ್ಲಕ್ಕಿಂತ ಮೊದಲು ಲೋಕಸಭೆಯ ಒಂದು ಬೆಸ್ಟ್ ಜೋಡಿ ಇದೆ, ಅದೇ rahul gandhi ಮತ್ತೆ anurag thakur ಜೋಡಿ. ಅವರ ವಾಕ್ಸಮರ ಇಲ್ಲ ಅಂದ್ರೆ ಅದು ಕಲಾಪ ಅನ್ನಿಸಿಕೊಳ್ಳೋದೇ ಇಲ್ಲ. ಯಾಕಂದ್ರೆ ಅಲ್ಲಿ rahul gandhi ಮಾತನಾಡೋದು, ಅನುರಾಗ್ ಅದಕ್ಕೆಲ್ಲ ಬೆವರಿಳಿಸೋದು, ಅದನ್ನು ನೋಡೋದೇ ಒಂಥರ ಖುಷಿ ರೀ. ಇಷ್ಟು ದಿನ ಕಾಂಗ್ರೆಸ್ಗೆ ಪಾಕಿಸ್ತಾನದ ಬೆಂಬಲ ಇರಬಹುದು, ಪಾಕಿಸ್ತಾನದ ಏಜೆಂಟರ ಹಾಗೆ ವರ್ತನೆಯನ್ನ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ಗೆ ಪಾಕಿಸ್ತಾನ ಅಂದ್ರೆ ಫುಲ್ಲು ಲವ್, ಪಾಕಿಸ್ತಾನ ಅಂದ್ರೆ ಕಾಂಗ್ರೆಸ್ ಯಾಕೆ ಅಷ್ಟೊಂದು ಲವ್ ಅಂತ ಪರೋಕ್ಷವಾಗಿ ಮಾತನಾಡ್ತಾ ಇದ್ವಿ. ಆದ್ರೆ anurag thakur ನೇರವಾಗಿ ಪಾಕಿಸ್ತಾನ ಮತ್ತೆ rahul gandhi ಒಂದೇ ಅನ್ನೋದನ್ನ ಹೇಳಿದ್ದಾರೆ. ಪಾಕಿಸ್ತಾನದ ಸೇನೆ ಮತ್ತೆ ಸರ್ಕಾರ ತಮ್ಮ ಬೇಳೆಯನ್ನು ಬೇಯಿಸಿಕೊಳ್ಳೋಕೆ ಲಷ್ಕರ್ ಎ ರಾಹುಲ್ ಅಸ್ತ್ರವನ್ನು ಬಳಸಿಕೊಳ್ತಾ ಇದೆ ಅನ್ನೋದನ್ನ ಜೋರಾಗಿ ಹೇಳಿದ್ರು. ಈ rahul gandhi Congress ಪಕ್ಷಕ್ಕೆ ಪೋಸ್ಟರ್ ಬಾಯ್ ಆಗ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಪಾಕಿಸ್ತಾನಕ್ಕೆ ಮತ್ತೆ ಅವರ ಅಜೆಂಡಾಗಳನ್ನು ಇಲ್ಲಿ ಹರಡೋಕೆ, ಅಂದರೆ ಭಾರತದ ಒಳಗೆ ಹರಡೋದಕ್ಕೆ ಪೋಸ್ಟರ್ ಬಾಯ್ ಆಗಿರೋದು ಮಾತ್ರ ಸತ್ಯ ಅಂತ ದಾಳಿಯನ್ನು ನಡೆಸಿದ್ರು. ಇದು ಸತ್ಯ ಅನ್ಸುತ್ತೆ ಬಿಡಿ. rahul gandhi ಮಾಡ್ತಿರೋದು ಅದೇ ಕೆಲಸ ತಾನೇ.
ಇನ್ನು ಇದಕ್ಕಿಂತ ಮುಖ್ಯವಾಗಿ rahul gandhi LOP ಅಲ್ಲ LOB ಅಂತ ಹೇಳಿದ್ರು. ಅದರ ಅರ್ಥ ಲೀಡರ್ ಆಫ್ ಅಪೋಸಿಷನ್ ಕೆಲಸವನ್ನ ಬಿಟ್ಟು ಲೀಡರ್ ಆಫ್ ಅಪೋಸಿಂಗ್ ಭಾರತ್ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಮುಖದ ಮುಂದೆಯೇ ಗುಡುಗಿದ್ರು. ಯಾಕಂದ್ರೆ ರಾಹುಲ್ ಗಾಂಧಿಗೆ ಲೀಡರ್ ಆಫ್ ಅಪೋಸಿಷನ್ ಅರ್ಥ ಗೊತ್ತಿಲ್ಲ, ಅಲ್ಲಿ ಏನನ್ನ ಮಾಡಬೇಕು ಅನ್ನೋದು ಮೊದಲೇ ಗೊತ್ತಿಲ್ಲ. ಸದಾಕಾಲ ಪ್ರಧಾನಿ ಮೋದಿಯನ್ನ ವಿರೋಧ ಮಾಡೋದು, ಭಾರತೀಯ ಸೇನೆಯನ್ನ ವಿರೋಧ ಮಾಡೋದು, ಭಾರತವನ್ನ ವಿರೋಧ ಮಾಡೋದು, ಇದನ್ನೇ LOP ಅಂದ್ಕೊಂಡಿದ್ದಾರೆ ಅನ್ನೋ ಟೀಕೆಯನ್ನ ಮಾಡಿದ್ರು. ಬರೀ ರಾಹುಲ್ ಗಾಂಧಿಗೆ ಸಾಕಾಗಲ್ಲ ಅಂತ ಕಾಂಗ್ರೆಸ್ಗೂ ಫುಲ್ಲು ಕ್ಲಾಸು ತಗೊಂಡ್ರು ಈ anurag thakur. INC ಅಂದ್ರೆ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅಲ್ಲ, ಇಸ್ಲಾಮಾಬಾದ್ ನ್ಯಾಷನಲ್ ಕಾಂಗ್ರೆಸ್ ಆಗಿದೆ ಅಂತ ಕಿಡಿಯನ್ನ ಕಾರಿದ್ರು. ಅದಾದ ನಂತರ ಇತಿಹಾಸದಲ್ಲಿ ದೇಶಕ್ಕೆ ಕಾಂಗ್ರೆಸ್ ಮಾಡಿದ ಒಂದೊಂದೇ ಮೋಸ ದ್ರೋಹಗಳನ್ನ ದಾಖಲೆಗಳ ಸಮೇತ anurag thakur ಬಿಚ್ಚಿಡ್ತಾ ಹೋದ್ರು. ಜಮ್ಮು ಕಾಶ್ಮೀರದ ಆಂತರಿಕ ವಿಚಾರಗಳನ್ನ ವಿದೇಶಿ ಶಕ್ತಿಗಳಿಗೆ ಲಿಂಕ್ ಮಾಡಿದ್ದು, ಭಾರತೀಯ ಸೈನಿಕರು ಹೆಡೆಮುರಿ ಕಟ್ಟಿದ್ದ ಪಾಕ್ ಸೈನಿಕರನ್ನ ಬಿಡೋದಕ್ಕೆ ಆದೇಶವನ್ನ ಮಾಡಿದ್ದು, ಪಾಕಿಸ್ತಾನಕ್ಕೆ ನ್ಯೂಕ್ಲಿಯರ್ ಟೆಕ್ನಾಲಜಿ ಆಫರ್ ಕೊಟ್ಟು ವೈರಿಗಳ ಜೊತೆಗೆ ಕೈ ಜೋಡಿಸಿದ್ದು, ಅಕ್ಸೈ ಚಿನ್ ಬಿಟ್ಕೊಟ್ಟು ಚೀನಾದ ಜೊತೆಗೆ ರಹಸ್ಯವಾಗಿ ಸೀಕ್ರೆಟ್ ಡೀಲ್ ಮಾಡಿಕೊಂಡಿದ್ದು, ಎಲ್ಲವನ್ನ ಮಾಡಿಕೊಂಡಿದ್ದು ಕಾಂಗ್ರೆಸ್. ಆದ್ರೆ ಇವತ್ತು ಕುತ್ಕೊಂಡು ಇಲ್ಲದನ್ನ ಮಾತಾಡೋಕೆ ಬಂದಿದ್ದಾರೆ ಅನ್ನೋ ಚಾಟಿಯನ್ನ ಬೀಸಿದ್ರು. ಇದೆಲ್ಲದರ ಜೊತೆಗೆ anurag thakur ಕೇಳಿದ ಒಂದು ಪ್ರಶ್ನೆ ಕಾಂಗ್ರೆಸ್ಗೆ ಮುಖಭಂಗವನ್ನ ಉಂಟು ಮಾಡಿದೆ, ಕಾಂಗ್ರೆಸ್ ಅನ್ನೇ ಬೆತ್ತಲೆ ಮಾಡಿದೆ. ಇವಾಗ operation Sindoor ಬಗ್ಗೆ ಬಹಳಷ್ಟು ಆರೋಪಗಳನ್ನ ಮಾಡ್ತಾ ಇದ್ದೀರಾ, ಸರ್ಕಾರ ಜನರಿಂದ ಎಲ್ಲವನ್ನ ಮುಚ್ಚಿಡ್ತಾ ಇದೆ ಅನ್ನೋದನ್ನ ಪ್ರಚಾರ ಮಾಡೋಕೆ ನಿಂತಿದ್ದೀರಾ. ಪೆಹಲ್ಗಾಮ್ ದಾಳಿಯಲ್ಲಿ ಉಗ್ರರಿಂದ ಬಲಿಯಾದವರ ಬಗ್ಗೆ ಏನಾದ್ರೂ ಒಂದೇ ಒಂದು ಮಾತನ್ನಾದ್ರೂ ಆಡಿದ್ದೀರಾ? ಆ ದಿನ ಪ್ರವಾಸಿಗರನ್ನ ಉಗ್ರರು ಕೊಲ್ಲೋದಕ್ಕೆ ಮೊದಲು ಹಿಂದೂಗಳನ್ನ ಟಾರ್ಗೆಟ್ ಮಾಡಿದ್ರು, ಪ್ರತಿಯೊಬ್ಬರ ಹೆಸರನ್ನ ಕೇಳಿ ಕಲ್ಮಾ ಓದೋಕೆ ಹೇಳಿದ್ರು, ಪ್ಯಾಂಟ್ ಬಿಚ್ಚಿಸಿ ಚೆಕ್ ಮಾಡಿದ್ರು. ಇದೆಲ್ಲ ಇಡೀ ಜಗತ್ತಿಗೆ ಗೊತ್ತಿರೋ ಸತ್ಯಗಳು. ಇದರ ಬಗ್ಗೆ ಯಾಕೆ ನಿಮ್ಮ ಬಾಯಲ್ಲಿ ಒಂದು ಮಾತು ಬರಲಿಲ್ಲ? ಧರ್ಮದ ಹೆಸರಲ್ಲಿ ಹತ್ಯೆ ಮಾಡಿದ್ದು ಸುಳ್ಳ, ಅಥವಾ ಇದರ ಬಗ್ಗೆ ಮಾತನಾಡಿದ್ರೆ ಇನ್ಯಾರಿಗೋ ನೋವಾಗುತ್ತೆ ಅಂತ ಮಾತನಾಡದೆ ಸೈಲೆಂಟ್ ಆಗಿ ಇದ್ದೀರಾ ಅನ್ನೋ ಪ್ರಶ್ನೆಯನ್ನ ಕೇಳಿದ್ರು. ಆದ್ರೆ ಇದಕ್ಕೆಲ್ಲ ವಿಪಕ್ಷದ ಕಡೆಯಿಂದ ಒಂದೇ ಒಂದು ಮಾತು ಕೂಡ ಬರಲೇ ಇಲ್ಲ. ಎಲ್ಲಿಂದ ಮಾತಾಡ್ತಾರೆ, ಏನಂತ ಉತ್ತರವನ್ನು ಕೊಡ್ತಾರೆ? ಇನ್ನು ಪೆಹಲ್ಗಾಮ್ ದಾಳಿ ಹೇಗೆ ನಡೀತು ಅನ್ನೋದು ಗೊತ್ತಾದಾಗ ಕರ್ನಾಟಕದ ಕಾಂಗ್ರೆಸ್ ನಾಯಕರು ಇದೆಲ್ಲ ಸುಳ್ಳು, ಧರ್ಮವನ್ನ ಕೇಳಿ ಯಾರು ಹತ್ಯೆಯನ್ನ ಮಾಡಿಲ್ಲ, ಪಾಕಿಸ್ತಾನದ ವಿರುದ್ಧ ಯುದ್ಧವನ್ನ ಮಾಡೋದೇ ಬೇಡ ಅನ್ನೋದನ್ನ ಹೇಳ್ಕೊಂಡು ಉಗ್ರರ ಪರವಾಗಿ ಮಾತಾಡಿ ಜನರಿಂದ ಮುಖಕ್ಕೆ ಉಗಿಸಿಕೊಂಡಿದ್ರು. ಈಗ ಮತ್ತೆ ಅದೇ ವಿಚಾರವನ್ನು anurag thakur ಕೂಡ ಕೇಳಿದ್ದಾರೆ. ಆದರೆ ಯಾವುದೇ ವಿಪಕ್ಷ ನಾಯಕ ಕೂಡ ಉತ್ತರ ಹೇಳೋ ಪರಿಸ್ಥಿತಿಯಲ್ಲಿಲ್ಲ, ಹೇಳೋದು ಇರಲಿ, ಉಸಿರನ್ನೇ ಬಿಡ್ತಾ ಇಲ್ಲ. ಗೆಳೆಯರೆ, ಇನ್ನು ಕಾಂಗ್ರೆಸ್ ಅಂದ್ರೆ ಒಂದು ಅಯೋಗ್ಯ ಪಕ್ಷ, ಅಲ್ಲಿ ಅಯೋಗ್ಯ ನಾಯಕರಿದ್ದಾರೆ. ಅವರು ಕೂಡ ಒಂದಷ್ಟು ಪ್ರಶ್ನೆಗಳನ್ನು ಹಿಡ್ಕೊಂಡು ಬಂದಿದ್ರು. ಅವೆಲ್ಲ ಪ್ರಶ್ನೆಗಳನ್ನ ಸರಿಯಾಗಿ ಗಮನ ಇಟ್ಟು ಕೇಳ್ಕೊಳ್ಳಿ. ಎಲ್ಲದರಲ್ಲೂ ಒಂದೇ ಥರ ಪ್ರಶ್ನೆಗಳಿವೆ.
ಚೇಂಜಸ್ ಏನೂ ಇಲ್ಲ, ಚಿಕ್ಕ ಪುಟ್ಟ ಚೇಂಜಸ್ ಅದೇ ವಿಷಯದಲ್ಲಿ ಮಾಡಿಕೊಂಡಿದ್ದಾರೆ. ಅದರಲ್ಲಿ ಮೊದಲಿಗೆ ಪಂಜಾಬ್ನ ಕಾಂಗ್ರೆಸ್ ಸಂಸದ ಅಮರೇಂದರ್ ಸಿಂಗ್ ಭಾರತೀಯ ಸೇನೆಯ ಮೇಲೆ ಆರೋಪವನ್ನು ಮಾಡಿದ್ದಾರೆ. ಪಾಕಿಸ್ತಾನದ ದಾಳಿಗೆ ರಫೇಲ್ ಬಿದ್ದು ಹೋಗ್ಬಿಟ್ಟಿದೆ, ಅದರ ಹಿಂಭಾಗ ಮುರಿದು ಬಿದ್ದಿರೋ ಫೋಟೋ ನನ್ನ ಹತ್ರ ಇದೆ, PA001 ಅಂತ ಜೆರಾಕ್ಸ್ ಹಿಡ್ಕೊಂಡು ತೋರಿಸಿದ್ರು. ಇದರಿಂದ ಒಬ್ಬ ವ್ಯಕ್ತಿ ಕೂಡ ಸತ್ತಿದ್ದಾನೆ. ಆದರೆ ಇದನ್ನೆಲ್ಲ ವಾಯುಸೇನೆ ಮುಖ್ಯಸ್ಥರು ಹೇಳಿಲ್ಲ, ಇದೆಲ್ಲವನ್ನ ಮುಚ್ಚಿಟ್ಟು ದೇಶದ ಜನರಿಗೆ ಮೋಸವನ್ನ ಮಾಡಿದ್ದಾರೆ ಅನ್ನೋದನ್ನ ಹೇಳಿದ್ರು. ಇನ್ನೊಬ್ಬ ಕಾಂಗ್ರೆಸ್ ಸಂಸದ ಗುರ್ಜೀತ್ ಸಿಂಗ್, ಒಂದು ವೇಳೆ ರಫೇಲ್ ಯುದ್ಧ ವಿಮಾನ ಬಿದ್ದಿಲ್ಲ ಅನ್ನೋದಾದ್ರೆ ಮೋದಿ ಸರ್ಕಾರ ಎಲ್ಲ 35 ರಫೇಲ್ ಪರೇಡ್ ಮಾಡ್ಲಿ, ಆಗ ನಮಗೆ ನಂಬಿಕೆ ಬರುತ್ತೆ ಅನ್ನೋದನ್ನ ಹೇಳಿದ್ದಾರೆ. ಅಲ್ಲ ರೀ, ಇವರನ್ನ ನಂಬಿಸೋದಕ್ಕೆ ಎಲ್ಲವನ್ನ ಪರೇಡ್ ಮಾಡಿ ಅದಕ್ಕೊಂದಷ್ಟು ದುಡ್ಡನ್ನು ವೇಸ್ಟ್ ಮಾಡಿ ಇವರನ್ನ ಕರ್ಕೊಂಡೋಗಿ ಶೋ ತೋರಿಸ್ಬೇಕಂತೆ. ತೋರಿಸ್ರಪ್ಪ, ಜನರಿಗೆಲ್ಲ ನಂಬಿಕೆ ಬರಬೇಕಾಗಿರೋದು ಇವರಿಗೆ, ಈ ಮುಟ್ಟಾಳರಿಗೆ, ಅಯೋಗ್ಯರಿಗೆ. ಇದಲ್ಲದೆ ಒಂದು ರಫೇಲ್ ಉರುಳಿ ಬಿದ್ದಿರೋದು ಸತ್ಯ ಅಂತ ಸವಾಲನ್ನು ಕೂಡ ಹಾಕ್ಬಿಟ್ರು. ಇನ್ನು ಕೇರಳದ ಕಾಂಗ್ರೆಸ್ ಸಂಸದ ಫ್ರಾನ್ಸಿಸ್ ಜಾರ್ಜ್ ಒಂದಷ್ಟು ಪೇಪರ್ಗಳನ್ನು ಹಿಡ್ಕೊಂಡು ಇನ್ನೊಂದಷ್ಟು ಆರೋಪಗಳನ್ನು ಮಾಡಿದ್ರು. ಇವರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಕೇವಲ ರಫೇಲ್ ಮಾತ್ರ ಬಿದ್ದಿಲ್ಲ, ಒಂದು ಸುಖೋಯ್ 30 MKI ಜೊತೆಗೆ ಇನ್ನೊಂದು MiG-29 ಕೂಡ ಬಿದ್ದು ಹೋಗಿದೆ, ಇದೆಲ್ಲವೂ ನಮ್ಮ ಪ್ರದೇಶಗಳಲ್ಲೇ ಬಿದ್ದಿವೆ ಅನ್ನೋ ಆರೋಪವನ್ನು ಮಾಡಿದ್ರು. ಆಯ್ತು ರೀ, ಭಾರತದ ಒಳಗೆ ಬಿದ್ದ ಮೇಲೆ ಯಾರ ಕಣ್ಣಿಗೂ ಕಾಣಿಸದೆ ಬಿದ್ದಿದ್ವಾವೇನೋ, ಇಲ್ಲ ಅಂತಂದ್ರೆ ಆರ್ಮಿಯವರು ಅದು ಬಿದ್ದ ತಕ್ಷಣ ಎತ್ಕೊಂಡು ಓಡೋಗಿದ್ರ ಏನೋಪ್ಪ, ಇವ್ರು ಹೇಳೋದು ನಮ್ಗೆ ಏನೂ ಅರ್ಥ ಆಗಲ್ಲ. ಇನ್ನು ಕಾಂಗ್ರೆಸ್ನ ಮಹಾರಾಷ್ಟ್ರದ ಸಂಸದೆ ಪ್ರಣೀತಿ ಶಿಂದೆ operation Sindoor ಅನ್ನೋದೇ ತಮಾಷೆ ಅನ್ನೋದನ್ನ ಹೇಳಿದ್ರು. ಈಗ ಅದು ದೊಡ್ಡ ವಿವಾದ ಕೂಡ ಆಗಿದೆ. ಅದರಲ್ಲೂ ಈಕೆ ಯುವ ಸಂಸದೆ ಇಂತಹ ಹೇಳಿಕೆ ಕೊಟ್ಟಿರೋದನ್ನು ನೋಡ್ತಾ ಇದ್ರೆ ನಮ್ಮ ದೇಶದಲ್ಲಿ ಕಾಂಗ್ರೆಸ್ ಸೇರಿದ ಪ್ರತಿಯೊಬ್ಬರು ಹೀಗೆ ಆಗ್ತಾರಾ, ಇಲ್ಲ ಅಂದ್ರೆ ದೇಶ ಯಾವ ಕಡೆಗೆ ಸಾಗ್ತಾ ಇದೆ ಅನ್ನೋ ಅನುಮಾನವನ್ನು ಹುಟ್ಟು ಹಾಕ್ತಾ ಇದೆ. ಆಕೆ ಮಾತಾಡಿದ ತಕ್ಷಣ ಎದ್ದು ನಿಂತ ಚಿರಾಗ್ ಪಾಸ್ವಾನ್ ಪಕ್ಷದ ಯುವ ಸಂಸದೆ shambhavi choudhry ಇನ್ಯಾವತ್ತೂ ಈಕೆ ಮಾತಾಡಬಾರ್ದು ಅಂತಹ ಹೊಡೆತವನ್ನ ಕೊಟ್ಟಿದ್ದಾರೆ. ನಮ್ಮ ವೈರಿ ರಾಷ್ಟ್ರ ಪಾಕಿಸ್ತಾನದಲ್ಲೂ ಒಬ್ಬ ಯುವ ನಾಯಕ ಇದ್ದಾನೆ, ಆತನ ಹೆಸರು ಬಿಲಾವಲ್ ಭುಟ್ಟೋ ಅಂತ. ಇಲ್ಲೂ ಒಬ್ಬಳು ಯುವ ನಾಯಕಿ ಇದ್ದಾಳೆ. ಇಲ್ಲಿ ಅಚ್ಚರಿ ಅಂದ್ರೆ ಅಲ್ಲಿ ಅವನು ಕೊಡೋ ಹೇಳಿಕೆ, ಇಲ್ಲಿವರು ಕೊಟ್ಟಿರೋ ಹೇಳಿಕೆಗಳು ಒಂದೇ ರೀತಿ ಇವೆ. ಇದೆಲ್ಲ ನೋಡ್ತಾ ಇದ್ರೆ ಆತಂಕವನ್ನು ತರಿಸ್ತಾ ಇದೆ. ಯಾಕಂದ್ರೆ ಪಾಕಿಸ್ತಾನದ ವ್ಯಕ್ತಿ ಮತ್ತೆ ಭಾರತದ ಒಳಗಿರೋ ಸಂಸದೆ ಒಂದೇ ರೀತಿಯಾದ ಹೇಳಿಕೆಯನ್ನ ಹೇಗೆ ಕೊಡೋಕೆ ಸಾಧ್ಯ ಅನ್ನೋದನ್ನ ಕೇಳಿದ್ರು. ಅಲ್ಲಿಗೆ ಅರ್ಥ ಕಾಂಗ್ರೆಸ್ ಸಂಸದರು ಮತ್ತೆ ಪಾಕಿಸ್ತಾನಕ್ಕೆ ಲಿಂಕ್ ಇದೆ ಅನ್ನೋದನ್ನ ಇಂಡೈರೆಕ್ಟ್ ಆಗಿ ಹೇಳಿದ್ರು. ಇನ್ನು ಕಾಂಗ್ರೆಸ್ ಮೇಲಿರೋ ಆರೋಪ ಅಂದ್ರೆ ಶಶಿ ತರೂರ್ ಮತ್ತೆ ಅವರ ಜೊತೆಗೆ ವಿದೇಶಕ್ಕೆ ಹೋಗಿದ್ದ ತಂಡದವರನ್ನ ಮಾತಾಡೋಕೆ ಬಿಡದೆ ಕೂರಿಸಿದ್ದು. ಆದ್ರೆ ಕಾಂಗ್ರೆಸ್ ಮಿತ್ರ ಪಕ್ಷದ NCP ನಾಯಕಿ supriya sule ಕಾಂಗ್ರೆಸ್ಗೆ ಟಕ್ಕರನ್ನ ಕೊಟ್ಟರು. operation Sindoor ಪರವಾಗಿ ಮಾತನಾಡಿದ ಸಂಸದೆ ದೇಶದ ಪರವಾಗಿ ಕೆಲಸವನ್ನ ಮಾಡಿದ್ದಕ್ಕೆ ನನಗೆ ಹೆಮ್ಮೆ ಇದೆ ಅನ್ನೋದನ್ನ ಹೇಳಿದ್ರು.
ಇನ್ನು asaduddin owaisi ಇಲ್ಲದೆ ಇರೋ ವಿಷಯವನ್ನ ತಗೊಂಡು ಬಂದೇ ಬಿಟ್ರು. ಆರಂಭದಲ್ಲಿ ಪೆಹಲ್ಗಾಮ್ ದಾಳಿಯಲ್ಲಿ ಹತ್ಯೆಯಾದವರಿಗೆ ಗೌರವವನ್ನು ಸೂಚಿಸಿದ್ರು. ಈ ಜ್ಞಾನ ಕಾಂಗ್ರೆಸ್ಸಿಗರಿಗೆ ಇರಲೇ ಇಲ್ಲ ಬಿಡಿ. ನಂತರ ಕೇಂದ್ರ ಸರ್ಕಾರಕ್ಕೆ ಕ್ಲಾಸನ್ನ ತಗೊಂಡ್ರು. ಭಾರತ ಸರ್ಕಾರ ಪಾಕಿಸ್ತಾನ ಮಾಡಿದ ಕೃತ್ಯಕ್ಕೆ ಅವರ ಸಂಬಂಧಗಳನ್ನು ಕಟ್ ಮಾಡಿಕೊಂಡಿದೆ, ಅವರ ವಾಯುನೆಲೆಗಳನ್ನ ಧ್ವಂಸ ಮಾಡಿದೆ, ನೀರನ್ನ ಬಿಡದೆ ಅವರಿಗೆ ಸರಿಯಾದ ಪಾಠವನ್ನು ಕಲಿಸೋಕೆ ಮುಂದಾಗಿದೆ. ಆದರೆ ಈಗ ಇದ್ದಕ್ಕಿದ್ದ ಹಾಗೆ ಪಾಕಿಸ್ತಾನದ ಜೊತೆಗೆ ಕ್ರಿಕೆಟ್ ಆಡೋಕೆ ಮುಂದಾಗ್ತಾ ಇರೋದು ಯಾಕೆ? ಅದರ ಅವಶ್ಯಕತೆ ಇದೆಯಾ? ಭಾರತದ ವಿರುದ್ಧ ಒಂದಲ್ಲ ಒಂದು ರೀತಿ ಸೇಡನ್ನು ತೀರಿಸಿಕೊಳ್ಳೋಕೆ ಯೋಚನೆ ಮಾಡ್ತಾ ಇದೆ. ಹಿಂಗಿದ್ದಾಗ ಕ್ರಿಕೆಟ್ ಪಂದ್ಯ ಅಗತ್ಯ ಇತ್ತ ಅನ್ನೋದನ್ನ ಕೇಳಿದ್ರು. ಜೊತೆಗೆ ಪಾಕಿಸ್ತಾನ ಮತ್ತೆ ಯಾವ ಸಮಯದಲ್ಲಾದರೂ ಭಾರತದ ಮೇಲೆ ದಾಳಿಯನ್ನ ಮಾಡಬಹುದು, ಅದರ ಬಗ್ಗೆ ಮೊದಲೇ ಎಚ್ಚರವನ್ನು ವಹಿಸಿ ಸಿದ್ಧತೆಯನ್ನ ಮಾಡಿಕೊಳ್ಳಿ ಅನ್ನೋದನ್ನ ಹೇಳಿದ್ರು. ನಿಜ, asaduddin owaisi ಕೇಳಿರೋ ವಿಚಾರವನ್ನ ಭಾರತದ ಜನರು ಒಂದು ಸಲ ಯೋಚನೆಯನ್ನ ಮಾಡಲೇಬೇಕು. ಜೊತೆಗೆ ಸರ್ಕಾರ ಕೂಡ ಯೋಚನೆಯನ್ನ ಮಾಡುತ್ತೆ. ಅದೇನೇ ಆದರೂ ಸದ್ಯಕ್ಕೆ ಕಲಾಪ ದೊಡ್ಡ ಹಂತದಲ್ಲಿ ಸಾಗ್ತಾ ಇದೆ. ಅಲ್ಲಿ ಆಪರೇಷನ್ ಸಿಂಧೂರದ ಚರ್ಚೆಗಳು ನಡೀತಾನೆ ಇರುತ್ತವೆ. ಅಲ್ಲಿ ಒಂದಷ್ಟು ಜನರು ಪಾಕಿಸ್ತಾನದ ಏಜೆಂಟರು ಮಾತಾಡ್ತಾನೆ ಇರ್ತಾರೆ. ಅವುಗಳನ್ನು ಆದಷ್ಟು ಹೈಲೈಟ್ ಆಗಿರೋದನ್ನು ಮಾತ್ರ ನಾವು ನಿಮ್ಮ ಮುಂದೆ ತಗೊಂಡು ಬರ್ತಾ ಇರ್ತೀವಿ. ಇದು ಗೆಳೆಯರೆ, ಮೊದಲ ದಿನದ ಕಲಾಪದಲ್ಲಿ ನಡೆದ ಒಂದಷ್ಟು ವಿಷಯಗಳ ಕುರಿತಾದ ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.